ಗ್ರಾಮೀಣ ಜನರ ಉಸಿರು ಸಹಕಾರಿ ಸಂಘ, ಬಸವರಾಜ್ ಅಭಿಮತ. ಬಂಗಾರಪೇಟೆ ಕೃಷಿ ಪ್ರಧಾನ ರಾಷ್ಟ್ರವಾಗಿದ್ದು, ದೇಶದ ಶೇಕಡ ಅರವತ್ತರಷ್ಟು ಆದಾಯ ಕೃಷಿಕರಿಂದ ಲಭ್ಯವಾಗುತ್ತಿರುವುದು ದೇಶದ ಕೃಷಿಕರ ಶ್ರಮಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ನಿರಂತರವಾಗಿ ಹಗಲಿರುಳೆನ್ನದೆ ದುಡಿಯುವ ರೈತರಿಗೆ ಬೆಂಬಲವಾಗಿ ನಿಲ್ಲಲು ವಿಎಸ್ಎಸ್ಎನ್ ಬದ್ಧನಾಗಿದೆ ಎಂದು ವಿವಿಧೋದ್ದೇಶ ಪ್ರಥಮ ಕೃಷಿ ಗ್ರಾಮೀಣ ಸಹಕಾರಿ ಸಂಘದ ಅಧ್ಯಕ್ಷ ಬಸವರಾಜು ಕೆಬಿ ಅಭಿಪ್ರಾಯಪಟ್ಟರು. ತಾಲೂಕಿನ ಹುಲಿಬೆಲೆ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ವಿವಿಧೋದ್ದೇಶ ಪ್ರಥಮ ಕೃಷಿ ಗ್ರಾಮೀಣ ಸಹಕಾರಿ ಸಂಘದ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಹಕಾರ ಸಂಘದಲ್ಲಿ ಸಾಲ ಪಡೆದ ಸದಸ್ಯರು ನಿಗದಿತ ಅವಧಿಯಲ್ಲಿ ಸಾಲ ಮರುಪಾವತಿಸುವ ಮೂಲಕ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು. ಸಹಕಾರ ಸಂಘಗಳು ಗ್ರಾಮೀಣ ಭಾಗದ ಉಸಿರಾಗಿದ್ದು, ಅವುಗಳನ್ನು ಉಳಿಸಿ ಬೆಳೆಸಲು ನಾವೆಲ್ಲರೂ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಸಂಘವು ಐದು ಲಕ್ಷದಷ್ಟು ಲಾಭ ಗಳಿಸಿರುವುದು ಸಂತಸದ ವಿಷಯ ಎಂದರು. ಕೆಲವು ತಿಂಗಳಿಂದ ಡಿಸಿಸಿ ಬ್ಯಾಂಕ್ ಸಾಲ ನೀಡದ ಕಾರಣ ರೈತರು ಸಂಕಷ್ಟದಲ್ಲಿದ್ದಾರೆ ಎಂಬ ಅಂಶವನ್ನ ಮನವರಿಕೆ ಮಾಡಿಕೊಡಲಾಗಿದೆ. ಮುಂದಿನ ತಿಂಗಳು ರೈತರಿಗೆ ಸಾಲ ನೀಡುವ ಭರವಸೆ ಸಿಕ್ಕಿದ್ದು, ಸಾಲ ಪಡೆಯಲು ಇಚ್ಛಿಸುವವರು ಅರ್ಜಿ ಸಲ್ಲಿಸಬಹುದು ಎಂದರು. ಇನ್ನು ಪಾರದರ್ಶಕ ವ್ಯವಹಾರಕ್ಕೆ ಸಹಕಾರ ಸಂಸ್ಕಾರ ಯೋಜನೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್ ಕೆ ನಾರಾಯಣಸ್ವಾಮಿ ಮಾತನಾಡಿ, ಪಾರದರ್ಶಕ ವ್ಯವಹಾರ ಮತ್ತು ಸಹಕಾರಿ ಸಂಸ್ಥೆಗಳ ಏಳಿಗೆಗಾಗಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಸಹಕಾರ ಸಂಸ್ಕಾರ ಯೋಜನೆಯನ್ನು ಜಾರಿಗೆ ತರಲು ನಿರ್ಧರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಸ್ಥೆಗಳ ಸಂಪೂರ್ಣ ವ್ಯವಹಾರ ಆನ್ಲೈನ್ ಆಗಲಿದ್ದು, ರೈತರು ಸಹಕರಿಸಬೇಕು ಎಂದರು.
ಸಂಘದ ಸದಸ್ಯರೆಲ್ಲ ಹೇಳ್ದಂಗೆ ಸಂಘ ಉತ್ತಮ ರೀತಿಯಲ್ಲಿ ಐದು ವರ್ಷದಿಂದ ನಾವು ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಿಕ್ಕಹೊಸಹಳ್ಳಿ ಮಂಜು ಮಾತನಾಡಿ, ದಿವಾಳಿಯತ್ತ ಸಾಗಿದ ಸಹಕಾರಿ ಸಂಸ್ಥೆಗಳಿಗೆ ನಿಕಟಪೂರ್ವ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಎಪ್ಪತ್ನಾಲ್ಕು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿ ರೈತರಿಗೆ ಆಸರೆಯಾದರು ಎಂದರು.
ಸುಮಾರು ಐದು ಆರು ಲಕ್ಷ, ವೆಂಕಟೇಶ್ ಅವರು ಹೇಳ್ದಂಗೆ ಐದಾರು ಲಕ್ಷ ಲಾಭದಲ್ಲಿತ್ತು. ಯಾವಾಗ ಒಂದು ವರ್ಷದಿಂದ ಈಚೆಗೆ ನಾವು ಹೊಸ ಲೋನ್ಗಳು ಕೊಡಲಿಲ್ಲ. ಆಡಳಿತ ಮಂಡಳಿ ಯಾವಾಗ ಡಿ ಸಿ ಸಿ ಬ್ಯಾಂಕಲ್ಲಿ ಇಲ್ವೋ ಹೊಸ ಲೋನ್ಗಳು ಕೊಡಲಿಲ್ಲ, ರಿಕವರಿನ ಆಗಿಲ್ಲ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ Chandrappa, C M Venkateshappa, B Lakshminarayana, Prakash Gowda, H K Manjunath, B Ramappa, G V Manjunatha, M Raj, D C C bank ಸಿಬ್ಬಂದಿ ವರ್ಗ ಜಿಜಿಆರ್ ಮಂಜುನಾಥ್ ಗೌಡ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ಸುಬ್ರಮಣಿ ಉಪಸ್ಥಿತರಿದ್ದರು.
ಮತ್ತೆ ರೈತರು ಕಟ್ತಕ್ಕಂಥ ಲೋನು ಸ್ವಲ್ಪ ಡಿಲೇ ಆಗಿದ್ದರಿಂದ ಅದನ್ನೇನು ಮಾಡಿದ್ದಾರೆ, ಈ ಕೋಆಪರೇಟಿವ್ ಗ್ಯಾಪ್ ಅಂತ ಹಾಕೊಂಡಿದ್ದಾರೆ. ಗ್ಯಾಪ್ ಅಂತ ಹಾಕೊಂಡು ಈ ಇದು ಇರ್ತಕ್ಕಂಥ ಲಾಭ ಅಲ್ಲಿ ಹೋಗಿದೆ. ಅಲ್ಲೂ ಅಲ್ಲೂ ಉಳಿದು ಸುಮಾರು ಒಂದು ಎರಡು ಮೂರು ಲಕ್ಷ ಉಳಿದಿದ್ರಲ್ಲಿ ದುರಸ್ತಿ ಕಾರ್ಯ, ಸುಣ್ಣ ಬಣ್ಣ ಮತ್ತು ಶೀಟ್ಗಳು ಎಲ್ಲ ಹಾಕಿ ಇನ್ನೂ ಒಂದು ಲಕ್ಷ ಲಾಭದಲ್ಲಿದೆ. ಮುಖ್ಯ ಅತಿಥಿಗಳು ಹಾಗೂ ನಮ್ಮ ಸಂಘದ ಸದಸ್ಯರೆಲ್ಲ ಹೇಳ್ದಂಗೆ ಸಂಘ ಉತ್ತಮ ರೀತಿಯಲ್ಲಿ ಐದು ವರ್ಷದಿಂದ ನಾವು ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ಐದು ಆರು ಲಕ್ಷ, ವೆಂಕಟೇಶ್ ಅವ್ರು ಹೇಳ್ದಂಗೆ ಐದಾರು ಲಕ್ಷ ಲಾಭದಲ್ಲಿತ್ತು. ಯಾವಾಗ ಒಂದು ವರ್ಷದಿಂದ ಈಚೆಗೆ ನಾವು ಹೊಸ ಲೋನ್ಗಳು ಕೊಡಲಿಲ್ಲ. ಆಡಳಿತ ಮಂಡಳಿ ಯಾವಾಗ ಡಿ ಸಿ ಸಿ ಬ್ಯಾಂಕಲ್ಲಿ ಇಲ್ವೋ ಹೊಸ ಲೋನ್ಗಳು ಕೊಡಲಿಲ್ಲ, ರಿಕವರಿನ ಆಗಿಲ್ಲ. ಮತ್ತೆ ರೈತರು ಕಟ್ತಕ್ಕಂಥ ಲೋನು ಸ್ವಲ್ಪ ಡಿಲೇ ಆಗಿದ್ದರಿಂದ ಅದನ್ನೇನು ಮಾಡಿದ್ದಾರೆ, ಈ ಕೋಆಪರೇಟಿವ್ ಗ್ಯಾಪ್ ಅಂತ ಹಾಕೊಂಡಿದ್ದಾರೆ. ಗ್ಯಾಪ್ ಅಂತ ಹಾಕೊಂಡು ಈ ಬ- ಇದು ಇರ್ತಕ್ಕಂಥ ಲಾಭ ಅಲ್ಲಿ ಹೋಗಿದೆ. ಅಲ್ಲಿಗೂ ಅಲ್ಲಿಗೂ ಉಳಿದು ಸುಮಾರು ಒಂದು ಎರಡು ಮೂರು ಲಕ್ಷ ಉಳಿದಿದ್ರಲ್ಲಿ ದುರಸ್ತಿ ಕಾರ್ಯ, ಈ ಸುಣ್ಣ ಬಣ್ಣ ಮತ್ತು ಶೀಟ್ಗಳು ಎಲ್ಲ ಹಾಕಿ ಇನ್ನೂ ಒಂದು ಲಕ್ಷ ಲಾಭದಲ್ಲಿದೆ. ನಿನ್ನೆ ಕೂಡ D C C bank general body meeting ಆಯ್ತು. ಮೀಟಿಂಗಲ್ಲಿ ಹೋದೆ ನಾನು. ಈ ಚಾಪ್ಟರ್ ಇಟ್ಟೆ. ಅಲ್ಲಿ ಸಂಘದ ಆಡಳಿತಾಧಿಕಾರಿ ಸಲೀಂ ಅವರು ಇದ್ದಾರೆ. ಸುಮಾರು ಒಂದು ವರ್ಷದಿಂದ ನಾವು ರೈತರಿಗೆ ಲೋನ್ ಕೊಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇದ್ದಾರೆ, ಸಿ ಶಕ್ತಿ ಲಂಗ್ ಲೋನ್ ಕೊಡ್ತಾ ಇಲ್ಲ. ದಯವಿಟ್ಟು ನೀವು ಅದನ್ನೇನಾದರೂ ಮಾಡಿ, ನೀವು ತನಿಖೆ ಏನಾದರೂ ಮಾಡಿ, ಏನಾದರೂ ಮಾಡಿ, ದಯವಿಟ್ಟು ನಮಗೆ ಲೋನ್ ಕೊಡ್ರಿ, ರೈತರಿಗೆ ಅನುಕೂಲ ಆಗಲಿ, ಸಿ ಶಕ್ತಿ ಸಂಘ ಅನುಕೂಲ ಆಗಲಿ, ಕಟ್ಟಿರತಕ್ಕಂಥ ಅನುಕೂಲ ಆಗಲಿ ಅಂತ ಕೇಳಿದ್ದೀವಿ ನಿನ್ನೆ. ಎಲ್ಲ ಬಂದಿದ್ದವರು ಅದೇ ಗಲಾಟೆ ಮಾಡಿದ್ದಾರೆ ನಿನ್ನೆ. ಈ ಮುಂದಿನ ದಿನದಲ್ಲಿ ನೆಕ್ಸ್ಟ್ ಮಂತಿಂದ ಕೊಡ್ತೀವಿ, ಎಲ್ಲ ರೈತರ ಹತ್ರನೂ ಇದು ಮಾಡ್ಕೊಂಡಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಬರೋ ತಿಂಗಳಿಂದ ಹೊಸ ಲೋನ್ ಕೊಡ್ತಾರೆ. ದಯವಿಟ್ಟು ಯಾರು ಹೊಸ ಲೋನ್ ಬೇಕಾಗಿದ್ದವರು ಅದು ಮಂಜುನಾಥ್ ಹತ್ರ ಬಂದು ಭೇಟಿ ಮಾಡಿ, ಅವ್ರು ಏನೇನು ಬೇಕೋ ಎಲ್ಲ ಹೇಳ್ತಾರೆ, ಎಲ್ಲ ಡಾಕ್ಯುಮೆಂಟ್ ಕೊಟ್ಟು ಹೊಸ ಲೋನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಕೊಂತೀನಿ. ಹಾಗೂ ಈ ಸಂಘ ಇಷ್ಟೊಂದು ಸುಮಾರು ಐದು ವರ್ಷದಿಂದ ಹೇಳ್ತೀನಿ.
ಸೇರಿದ್ರೆ ಹೇಳು.
ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಸಂಘದ ಅಧ್ಯಕ್ಷರಾದ ಬಸವರಾಜರವರೇ, ಉಪಾಧ್ಯಕ್ಷರಾದಂಥ ಚಂದ್ರಪ್ಪನವರೇ, ಮಾಜಿ ಅಧ್ಯಕ್ಷರುಗಳೇ, ಮಾಜಿ ಉಪಾಧ್ಯಕ್ಷರುಗಳೇ, ಸಂಘದ ಎಲ್ಲ ನಿರ್ದೇಶಕರುಗಳೇ, ಈ ಸಂಘದ ಸದಸ್ಯರುಗಳೇ, ಪತ್ರಿಕಾ ಮಾಧ್ಯಮದವರೇ, ನಮ್ಮ ವೆಂಕಟಾಚಲಪತಿ ಅಣ್ಣ ಹೇಳ್ತಾ ಇದ್ರು, ಈ ಒಂದು ಪ್ರಾಥಮಿಕ ಸಹಕಾರ ಸಂಘಗಳು ಹೆಂಗೆ ಉಟ್ಕೊಂಡ್ವು, ಅದರ ಧ್ಯೇಯ ಏನು ಅಂತಕ್ಕಂಥದ್ದೆಲ್ಲ ವಿವರವಾಗಿ ಹೇಳಿದ್ದಾರೆ. ಅವ್ರು ಹೇಳ್ದಂಗೆ ಕೋಆಪರೇಟಿವ್ ಸೆಕ್ಟರ್ಸ್ನ ಎಲ್ಲವನ್ನು ಕೂಡ ಆನ್ಲೈನ್ ಮಾಡಬೇಕು. ಒಂದು ನಾನು ಕೂಡ ಈ ಒಂದು ಮೀಟಿಂಗ್ ನಾನು ಡೆಲ್ಲಿಗೆ ಹೋಗಿದ್ದೆ ಜನವರಿನಲ್ಲಿ. ಅಮಿತ್ ಶಾ ಅವರು ಸಹಕಾರ ಸಂಸ್ಕಾರ ಅಂತಕ್ಕಂಥ ಒಂದು ಕಾರ್ಯಕ್ರಮ ಡೆಲ್ಲಿನಲ್ಲಿ ಆಯೋಜಿಸಿದರು. ಜಿಲ್ಲೆಯಿಂದ ನಾನು ಮತ್ತು ಕೃಷ್ಣಾರೆಡ್ಡಿ ಮಾಲೂರು ನಾವಿಬ್ಬರೂ ಡೆಲ್ಲಿನಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಅಮಿತ್ ಶಾ ಹೇಳ್ತಾರೆ, ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಒಂದು ಹಾಲ್ ಡೈರಿ ಇರ್ಬೋದು, ಒಂದು ಸೊಸೈಟಿ ಇರ್ಬೋದು, ಕನ್ಯಾಕುಮಾರಿ ಇರಲಿ, ಕಾಶ್ಮೀರ ಕಾಶ್ಮೀರದಲ್ಲಿ ಇರಲಿ, ಇಲ್ಲ ಕನ್ಯಾಕುಮಾರಿ ಬಾರ್ಡ್ರ್ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಸೊಸೈಟಿನಲ್ಲಿ ವ್ಯವಹಾರ ಏನು ನಡೀತದೆ ಅನ್ನೋದನ್ನು ನಾನು ಇಲ್ಲಿಂದ ಮೈನೆ ಬಟನ್ ದಬಾಕು ದೇಖ್ತಿ ಅಂದರೆ ಅಲ್ಲಿ ವ್ಯವಹಾರ ಹೆಂಗಿದೆ, ಲಾಸಾಗಿ ನಡೀತಾ ಇದೆಯಾ, ಲಾಭದಾಗ ನಡೀತಾ ಇದೆಯಾ, ಏನು ಅದರದ ಒಂದು ಕುಂದುಕೊರತೆಗಳೇನು, ಯಾಕೆ ಲಾಸ್ ಆಗ್ತದೆ ಅಂತಕ್ಕಂಥದ್ದು ನಾನು ಇಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದರೆ ಅಲ್ಲಿನ ವ್ಯವಹಾರ ಇಲ್ಲಿ ಕಾಣಿಸ್ಬೇಕು. ಆ ಒಂದು ಉದ್ದೇಶದಿಂದ ಆನ್ಲೈನ್ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ ನಾವು. ಇದನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರೂ ಇಬ್ಬರೂ ಸಹ ಅದನ್ನು ಆ ಒಂದು ಖರ್ಚುಗಳನ್ನು ಶೇರ್ ಮಾಡಿಕೊಂಡು ಎಲ್ಲ ಸೊಸೈಟಿಗಳು ಕೂಡ ಕಂಪ್ಯೂಟರೈಸ್ ಕೊಟ್ಟಿದ್ದಾರೆ. ಪಿ ಎಲ್ ಡಿ ಬ್ಯಾಂಕ್ ಕೂಡ ನಮ್ಗೆ ಕೂಡ ಮೊನ್ನೆ ಮೂರು ಕಂಪ್ಯೂಟರ್ಸು, ಆಮೇಲೆ V U P S, printers ಎಲ್ಲವನ್ನು ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅದನ್ನು ಬಾ ಅದನ್ನು ಸಹಭಾಗಿತ್ವದಲ್ಲಿ ಹಾಕ್ಕೊಂಡು ಈಗ ಆಲ್ರೆಡಿ ಆಗ್ತಾ ಇದೆ. ಇದೆಲ್ಲ ಆದಾಗ ಕೆಲವು ಒಳ್ಳೇದೇ, ಕೆಲವು ನಮ್ಗೆ ತೊಂದರೆ ಆಗ್ತದೆ. ಏನಾಗ್ತದೆ ಅಂದರೆ, ರಾಮಣ್ಣ ಮೊದಲೇನು ಮಾಡ್ತಾ ಇದ್ನು, ಯಾರೋ ಕಟ್ಟಲ್ಲ ಅಂದ್ರೂ ಕೂಡ ಬುಕ್ ಅಡ್ಜಸ್ಟ್ಮೆಂಟ್ ಮಾಡಿ ರಿನ್ಯೂವಲ್ ಮಾಡಿ ನಿಮ್ಗೆ ಕೊಡ್ತಾ ಇದ್ನು.
ಹಾಂ,
ಇನ್ನು ಮುಂದೆ ಹಂಗಾಗಲ್ಲ, ಅರ್ಥ ಮಾಡ್ಕೊಳ್ರಿ. ರಾಮಣ್ಣ ಬುಕ್ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಮೂವತ್ತೊಂದನೇ ತಾರೀಕು ಮಾರ್ಚ್ ನೀನು ಡಿಫಾಲ್ಟರ್ ಅಂದರೆ ಡಿಫಾಲ್ಟರ್ ಆಗೇ ಆಗ್ತಿ. ಯಾಕಂದರೆ ಅವ್ರು ಅಲ್ಲಿ ಚೆಕ್ ಮಾಡ್ತಾರೆ, ಆನ್ಲೈನ್ ಆದಮೇಲೆ ಮೂವತ್ತೊಂದು ಐದು ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಲಾಕ್ ಆಗ್ತದೆ.
ಒಂದನೇ ತಾರೀಕು ಡಿಫಾಲ್ಟು, ಮೂವತ್ತೊಂದನೇ ಲಾಕ್ ಆಗ್ತದೆ.
ಅರ್ಥ ಮಾಡ್ಕೊಳ್ರಿ. ಇನ್ನು ರಾಮಣ್ಣ ನಿನ್ನೆ ಹತ್ತನೇ ತಾರೀಕು ಬಂದು ಕೊಟ್ಟರು ಕೂಡ ಬಿಲ್ ಹಾಕಿ ಕೊಡೋದು ಅವೆಲ್ಲ ನಡೆಯಲ್ಲ. ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಅಷ್ಟೇ, ನೀವು ಮೂವತ್ತೊಂದನೇ ತಾರೀಕು ಮಾರ್ಚ್ ಕಂತು ಏನು ಕಟ್ಟಬೇಕು ಅದು ಅವತ್ತೇ ಕಟ್ಟಬೇಕು.
ಎರಡು
ನಾವು ಕೂಡ ಒಂದು ತಿಂಗಳ ಅಕೌಂಟ್ ರನ್ ಮಾಡ್ತಾ ಇದ್ರು, ಏನೋ ಅಕೌಂಟ್ನ ಬ್ಯಾಲೆನ್ಸ್ ಇಟ್ಕೊಂಡು ಮೂವತ್ತೊಂದನೇ ತಾರೀಕು ರಸೀದಿಗಳನ್ನ ಏಪ್ರಿಲ್ ಕಡೆವರೆಗೂ ಹಾಕಿ ಅವ್ರ ಆಫೀಸಲ್ಲಿ ನಮ್ಗೆ ಹೇಳಿದಾಗ ಲಾಕ್ ಮಾಡ್ತಾ ಇದ್ವಿ.
ಹಳೆ ಡೇಟು ಏಪ್ರಿಲ್ ಗಂಟ
ಇನ್ ಮುಂದೆ ಹೆಂಗಾಗಲ್ಲ.
ಸಂಘ ಹೆಂಗ್ ನಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ಕೊಡೋದು ತೆಗೆಯೋದು ಇಷ್ಟೇ. ನೀವು ಕಟ್ಟಿದ್ರೆ ಸಂಘ ಉಳಿತದೆ, ತಗೊಂಡೋದ್ರೆ ನಿಮ್ಗೆ ಲಾಭ ಬರ್ತದೆ. ಏನಾದರೂ ನಾವು ಒಂದು ಬೆಳೆನೋ ಇನ್ನೊಂದು ಮಾಡಿ ಇಲ್ಲಿ ಲೋನ್ ತಗೊಂಡ್ರೆ ಒಂದು ಬೆಳೆನೋ ಏನೋ ಒಂದು ಒಂದ್ರ ಮೇಲೆ ಹಾಕಿದ್ರೆ ನಮಗೂ ಲಾಭ ಬರೋದು. ಅದನ್ನೇ ಎತ್ಕೊಂಡ್ಬಂದು ಇಲ್ಲಿ ಸಂಘ ಕಟ್ಟಿದ್ರೆ ಸಂಘನೂ ಬೆಳೀತಾ ಇರ್ತದೆ. ಎರಡು ಕೊಡೋ ತೆಗೋ ಒಂದು ವ್ಯವಹಾರ ತಾವೆಲ್ಲರೂ ಇಟ್ಕೊಬೇಕು. ಏನು ಮೊದಲಿಂದನೂ ನಾವು ಡಿ ಸಿ ಸಿ ಬ್ಯಾಂಕ್ ಸುಮಾರು ಇದು ಅರವತ್ತೆರಡನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿರೋದು. ಆದರೆ ಬರ್ತಾ ಬರ್ತಾ ಕೆಲವು ಕಾರಣಗಳಿಂದ ಡಿ ಸಿ ಸಿ ಬ್ಯಾಂಕು ಮತ್ತು ಏನು ಕೋಆಪರೇಟಿವ್ ಸಂಘಗಳಿದೆಯೋ ಎಲ್ಲ ಮುಚ್ಚೋಗಂಥ ಪರಿಸ್ಥಿತಿಗೆ ಬಂದಿತ್ತು. ಅವತ್ತು ಕಾಂಗ್ರೆಸ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದನ್ನೆಲ್ಲ ತಿಳ್ಕೊಂಡು ಸುಮಾರು ಎಪ್ಪತ್ತ ನಾಲ್ಕು ಸಾವಿರ ಕೋಟಿನ ರೈತರಿಗೆ ಮನ್ನಾ ಮಾಡಿದ್ರು. ಅವತ್ತು ಈ ಸಂಘಗಳಲ್ಲಿ ಏನು ಯಾರ ಸತ್ತೋಗಿರೋರು, ಬಾವಿ ಲೋನ್ಗಳು ಅಂತ ಇಂಥ ಲೋನ್ಗಳಿತ್ತೋ ಎಲ್ಲ ಅವತ್ತು ಮನ್ನಾ ಆಗಿ ಸೊಸೈಟಿಗೆ ಉಳ್ಕೊಂಡ್ವು. ಏನಣ್ಣ, ಅವತ್ತು ಸೊಸೈಟಿಗೆ ಉಳ್ಕೊಂಡು ಅವತ್ತಿಂದ ಮತ್ತೆ ಇಂಪ್ರೂವ್ಮೆಂಟ್ ಆಯಿತು. ಮತ್ತೆ ಮೊನ್ನೆ ಮೊನ್ನೆ ಸಿದ್ದರಾಮಯ್ಯನವರು ಐವತ್ತು ಸಾವಿರ ರೈತರಿಗೆ ಮನ್ನಾ ಮಾಡಿದಾಗ ಇನ್ನೊಂದು ಸ್ವಲ್ಪ ಆರ್ಥಿಕ ಸ್ಥಿತಿಗೆ ಬಂತು. ಆಮೇಲೆ ಇವತ್ತು ಸಂಘಗಳು ಲೋನ್ ಕೊಡೋದಕ್ಕೆ ಅದಕ್ಕೆ ಸ್ಟಾರ್ಟ್ ಆಗಿದ್ದು. ಅದಕ್ಕೆ ಮೊದಲೆಲ್ಲ ನಿಂತೋಗಿದ್ದು ಸಂಘಗಳು ಏನು ಎಲ್ಲ ಸುಸ್ತಿಗಳಾಗಿ ನಿಂತೋಗಿತ್ತು. ಸ ಸೊಸೈಟಿಗಳಲ್ಲಿ ಯಾವುದ್ರಲ್ಲೂ ಪಿ ಎಲ್ ಡಿ ಬ್ಯಾಂಕ್ ಕೂಡ ಅಷ್ಟೇ ಕಡಿಮೆ ಆಗೋಗಿತ್ತು, D C C ಬ್ಯಾಂಕೇ ನಿಂತೋಗಿತ್ತು.
D C C ಬ್ಯಾಂಕೇ ನಿಂತೋಗಿತ್ತು
ಬೈಯಣ್ಣ ಅಧ್ಯಕ್ಷನಾದ್ಮೇಲೆ ಅದು ನಿಂತೇ ಹೋಗಿತ್ತು.
ನಿಂತೋಯ್ತು ಮಹಾನ್ ಭಾವ.
ಆಮೇಲೆ ಏನೋ ಈ ಮನಮೋಹನ್ ಸಿಂಗ್ ಅವ್ರು ಕೊಟ್ಟ ಮೇಲೆ ಸ್ವಲ್ಪ ಅದು ಎಲ್ಲ ರೈತರದ್ದು ಸುಮಾರು ಜನ ರೈತರು ಅವತ್ತು ಉಳ್ಕೊಂಡ್ರು, ಸ ಸಂಘಗಳು ಉಳ್ಕೊಂಡು ಇವತ್ತು ಒಂದು ಉತ್ತಮ ಮಟ್ಟಕ್ಕೆ ಬಂದಿದೆ. ಆಮೇಲೆ ಗೋವಿಂದ ಗೌಡ್ರು ಬಂದ್ಮೇಲೆ ಸ್ವಲ್ಪ ಅದನ್ನ ಇನ್ನೂ ಡೆಪಾಸಿಟ್ಗಳು ಅದು ಇದು ಮಾಡಿ ಸ್ವಲ್ಪ ಉನ್ನತ ಮಟ್ಟಕ್ಕೆ ತಂದು ಇವತ್ತು ಅನೇಕ ಜನ ರೈತರಿಗೆ ಮತ್ತು ಮಹಿಳಾ ಸಂಘಗಳಿಗೆ, ಸುಮಾರು ಮಹಿಳಾ ಸಂಘಗಳಿಗೆ ನಾವು ಇಲ್ಲಿ ಲೋನ್ಗಳನ್ನ ವಿತರಣೆ ಮಾಡಿದ್ದೀವಿ.
ಚೈತನ್ಯ ತುಂಬಿದ್ರು.
ಮತ್ತೆ ಮನೆ ಕುರಿ ಸಾಲ, ಹೌಸಿಂಗ್ ಮನೆ ರೇರಿಂಗ್ ಹೌಸ್, ರೇಷ್ಮೆ ಮನೆ ಸಾಲ, ಇತರೆ ಎಲ್ಲ ಸಾ ಸುಮಾರು ಸಾಲಗಳನ್ನು ಕೊಟ್ಟು ನಾವು ರೈತರಿಗೆ ರೈತರಿಗೆ ಇವತ್ತು ಅನುಕೂಲ ಆಗಿದೆ. ಅದೇ ರೀತಿ ರೈತರು ಕೂಡ ಸ ಸಮಯಕ್ಕೆ ಸರಿಯಾಗಿ ಏನು ಬ.